भगवान की मेरा भी भगवान की। मुर्दाबाद मुर्दाबाद, RSS मुर्दाबाद, मुर्दाबाद मुर्दाबाद, मुर्दाबाद मुर्दाबाद।
6ನೇ ತಾರೀಕು ಏನು ನಮ್ಮ ಭಾರತ ದೇಶದ ಬಹಳ ಪ್ರಮುಖ ಸ್ಥಾನವನ್ನು ಹೊಂದಿರತಕ್ಕಂಥ ಸರ್ವೋಚ್ಚ ನ್ಯಾಯಾಲಯ, ಅಂಥ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಒಂದು ಶೂ ಎಸೆಯತಕ್ಕಂಥ ಕೆಲಸ ನಿನ್ನೆ ನಡೆದಿರ್ತಕ್ಕಂಥದ್ದು ನಿಜವಾಗ್ಲೂ ಇಡೀ ಭಾರತನೇ ಇವತ್ತು ತಲೆ ತಗ್ಗಿಸುವಂಥ ಕೆಲಸ ನಿನ್ನೆ ನಡೆದಿರ್ತಕ್ಕಂಥ. ಭಾರತದ ಏನು ಅದರ ಹೆಮ್ಮೆಯನ್ನು ನಾವು ಹೇಳ್ಕೊತೀವಿ, ರಾಷ್ಟ್ರ ಪ್ರೇಮವನ್ನು ನಾವು ಮಾತಾಡ್ತೀವಿ. ಎಲ್ಲಿ ಎಲ್ಲ ರಾಷ್ಟ್ರ ಪ್ರೇಮಿಗಳು ಎಲ್ಲಿದ್ದಾರೆ ಇವತ್ತು? ಇವತ್ತು ನಿಜವಾಗ್ಲೂ ನೀವು ಇವತ್ತು RSS Mohan Bhagwat ಏನಾದರೂ ಹೇಳಿದ್ರೆ ಏನೇನೋ ಎಲ್ಲ ಹಳ್ಳಿ ದಿಲ್ಲಿವರೆಗೂ ಮಾಡ್ತೀರಿ. ಇವತ್ತು ಮೋಹನ್ ಭಾಗವತ್ ಮಾತಾಡ್ಲಿಕ್ಕಾಗಲ್ಲ ನಿಮಗೆ. RSS ರಾಷ್ಟ್ರೀಯ ಸಂಘಟನೆ ಅಂತ ಹೇಳ್ತಿರಲ್ಲಪ್ಪ, ಏನು ಮಾಡ್ತಾ ಇದೀರಿ ನೀವು? ಇವತ್ತು ಈ ದೇಶವನ್ನು ರಕ್ಷಣೆ ಮಾಡ್ತದೆ ಸರ್ವೋಚ್ಚ ನ್ಯಾಯಾಲಯ. 140 ಕೋಟಿ ಜನಸಂಖ್ಯೆಯನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಕಾನೂನು, ಅದರಲ್ಲೇ ನಿಮಗೂ ಕೂಡ ರಕ್ಷಣೆ ಇದೆ. ಇವತ್ತು ಒಬ್ಬ ಮುಖ್ಯ ನ್ಯಾಯಮೂರ್ತಿ ಮೇಲೆ ಶೂ ಎಸ್ತಾರೆ ಅಂದ್ರೆ ಮೋಹನ್ ಭಾಗವತ್ ನಾಳೆ ನಿನ್ನ ಮೇಲೂ ಶೂ ಎಸ್ತಾರಪ್ಪ. ಅವ ಕಾನೂನು, ಇದೇ ಕಾನೂನು ನಿಂಗೆ ರಕ್ಷಣೆ ಮಾಡ್ತದೆ. ಅಂತ ಕಾನೂನು ರಕ್ಷಣೆ ಮಾಡ್ತಕ್ಕಂಥ ನಮ್ಮ ನಿಮ್ಮ ಎಲ್ಲರ ಆದ್ಯ ಕರ್ತವ್ಯ. ಇವತ್ತು ಬಾಯಿ ಬಿಡ್ರಿ, ರೋಡಿಗೆ ಬರ್ರಿ. ನಿಮ್ಮಂಥವ್ರು ಬಾಯ ಬೆಂಬಲ ಇರೋದ್ರಿಂದಲೇ ಅವ್ರು ಇವತ್ತೆಲ್ಲ ಇಂಥ ಪ್ರಕರಣಗಳು, ಇಂಥ ದುರ್ಘಟನೆಗಳು ನಡೀತಾ ಇರ್ತಕ್ಕಂಥದ್ದು. ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ, ನೀವೇನ್ರಿ ಅವ್ರ CJ ಅವರಿಗೆ ಏನು ಭರವಸೆ ಕೊಡ್ತೀರಿ? ಈ ದೇಶದ ಪ್ರಧಾನಿಯಾಗಿ ತಗೊಳ್ರಿ, ಕ್ರಮ ತಗೊಳ್ರಿ. ಬಾಬಾ ಸಾಹೇಬ್ರ ವಿಷಯದಲ್ಲಿ ಯಾವನಾದ್ರೂ ಅವ್ರಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸ ಮಾಡಿದನಂದ್ರೆ ಅವನ ರಾಷ್ಟ್ರದ್ರೋಹ ಅಡಿ ಪ್ರಕರಣದಲ್ಲಿ ದಾಖಲಿಸ್ರಿ. ನೀವು ಈ ದೇಶದ ಪ್ರಧಾನಮಂತ್ರಿ ಇದ್ದೀರಿ, ಅಧಿಕಾರ ಇದೆ ನಿಮ್ಮ ಕೈಯಲ್ಲಿ, ಇವತ್ತು ತೆಗೆದುಕೊಳ್ರಿ ನಿರ್ಧಾರ. ಇವತ್ತು ಸಂವಿಧಾನ ಪ್ರತಿ ಸುಟ್ರಲ್ಲ ಅಂಥವ್ರ ಮೇಲೆ ನಿರ್ಧಾರ ಕಠಿಣ ಕ್ರಮ ಮುಂದಾರಿ. ಇವತ್ತು ಸರ್ವೋಚ್ಚ ನ್ಯಾಯಾಲಯ ಮೇಲೆ ಇವತ್ತು ಧಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ, ಅವ್ರ ಮೇಲೆ ಪ್ರಕರಣವನ್ನು ದಾಖಲಿಸ್ರಿ. ಇವತ್ತು ದೇಶವನ್ನು ಹೆಮ್ಮೆ ಪಡ್ತಕ್ಕಂಥ ನಿರ್ಧಾರ ತೆಗೆದುಕೊಳ್ರಿ. ನಿಮ್ಗೆ ಯಾರು ಬೇಡ ಅಂದವರು? ನರೇಂದ್ರ ಮೋದಿ ಅವರೇ, ಇಂಥ ಕೆಲಸ ಮಾಡ್ರಿ, ನಿಮ್ಮನ್ನು ಹೆಮ್ಮೆ ಪಡ್ತದೆ ದೇಶ, ಗೌರವವನ್ನು ಕೊಡ್ತದೆ. ಆದರೆ ಕೇವಲ ಒಂದು ಟ್ವೀಟ್ ಮಾಡಿ ಅವರಿಗೆ CJ ಅವರಿಗೆ ನಾವೆಲ್ಲ ಬಾಯ ಬೆಂಬಲ ಇದ್ದೀವಿ, ಅವ್ರ ಬಗ್ಗೆ ಹೊಗಳೋದಲ್ಲ ರೀ. ನೀವು ನಿಜವಾಗ್ಲೂ ನೀವು ಇದ್ದಿರಲ್ಲ, ಕಾನೂನದೇ ಅಧಿಕಾರ ಇದೆ ನಿಮ್ಮ ಕೈಯಲ್ಲಿ. ಈ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ದಿದೆ. ಈ ದೇಶವನ್ನು ಪ್ರತಿಯೊಬ್ಬ ನಾಗರಿಕನ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಅಧಿಕಾರ ನಿಮ್ಮಲ್ಲಿದೆ. ಹಾಗಾದರೆ ನೀವು ಕೇವಲ ಒಂದು ವರ್ಗದ ಮೇಲೆ, ಒಂದು ವರ್ಗಕ್ಕೆ ಸಂಬಂಧಪಟ್ಟ ವಿಷಯಗಳ ಮೇಲೆ ಇವತ್ತು ಹೋರಾಟವನ್ನು ಮಾಡ್ತೀರಿ. ಇವತ್ತು ಯಾವುದೋ ಒಂದು ಸಣ್ಣ ಸಣ್ಣ ರಾಜಕೀಯ ವಿಷಯಗಳನ್ನು ಇಟ್ಕೊಂಡು ಇವತ್ತು ಕರ್ನಾಟಕ ರಾಜ್ಯ BJPದವರು ಕಲಬುರಗಿ ನಗರಕ್ಕೆ ಬರ್ತೀರಿ ಓಡೋಡಿ. ಎಲ್ಲಿದೆ ಕರ್ನಾಟಕ BJP? ಎಲ್ಲಿದೆ ಕರ್ನಾಟಕ ರಾಜ್ಯಾಧ್ಯಕ್ಷ? ಎಲ್ಲಿದೆ ವಿಪಕ್ಷ ನಾಯಕರು? ಎಲ್ಲಿದೆ ರಾಷ್ಟ್ರೀಯ ಅಧ್ಯಕ್ಷರು? BJP ರಾಷ್ಟ್ರೀಯ ಅಧ್ಯಕ್ಷರು, RSS ಅಧ್ಯಕ್ಷರು ಎಲ್ಲಿದ್ದೀರಿ? ಪಥ ಸಂಚಲನ ಮಾಡತಕ್ಕಂಥ ವ್ಯಕ್ತಿಗಳು ಎಲ್ಲಿದ್ದೀರಿ? ರಾಷ್ಟ್ರ ಪ್ರೇಮ ಬಗ್ಗೆ ಮಾತಾಡ್ತಿರಲ್ರಿ.
RSS ಅಂದ್ರೆ ಒಂದು ರಾಷ್ಟ್ರೀಯ ಸಂಘಟನೆ, ಈ ದೇಶವನ್ನ ಕಟ್ಟಲಿಕ್ಕೆ ನಾವೆಲ್ಲ ಕೆಲಸ ಮಾಡ್ತಿದೀವಿ ಅಂತಿರಲ್ಲಪ್ಪ. ಇವತ್ತು ದೇಶಕ್ಕೆ ಮಾರಕ ಆಗ್ತಕ್ಕಂಥ ಘಟನೆ ನಡೆದ್ರು ಕೂಡ ಬಾಯಿ ಮುಚ್ಕೊಂಡು ಯಾಕೆ ಸುಮ್ಮನಿದ್ದೀರಿ? ಅರ್ಥ ಏನು ಕೊಡ್ತಾ ಇವತ್ತು ನೀವು ಬೀದಿಗಿಳಿದ ಹೋರಾಟ ಮಾಡ್ಬೇಕಲ್ಲ. ಅಂದ್ರೆ ಸಂವಿಧಾನದ ಅಪಚಾರ ಆದಾಗ ನಾವೇ ಹೋರಾಟ ಮಾಡ್ಬೇಕು ಕೆಲವರೇ. ಇವತ್ತು ಸುಪ್ರೀಂ ಕೋರ್ಟ್ ಮೇಲೆ ದಾಳಿ ಆದ್ರೂ ಕೂಡ ಕೆಲವರೇ ಹೋರಾಟ ಮಾಡಬೇಕು. ಅಂಬೇಡ್ಕರ್ ಅಪಮಾನ ಆದ್ರೂ ಕೂಡ ಕೆಲವರೇ ಹೋರಾಟ ಮಾಡ್ಬೇಕಾ? ಇದರ ಅರ್ಥ ಏನು ನೀವು ಅಂದ್ರೆ ನೀವೆಲ್ಲರೂ ಕೂಡ ವಿರೋಧಿಗಳು ಅಂತಕ್ಕಂಥದ್ದು ಇದು ನಮಗೆ ಕಾಣ್ತಾ ಇಲ್ಲ. ಹಾಗಾಗಿ ನಾವು ಇವತ್ತು RSS Mohan Bhagwat ನೀವೇನು ಕರೆ ಕೊಟ್ಟಿದ್ರಿ ಮೊನ್ನೆ ನೇಪಾಳದಲ್ಲಿ ಆಗಿರ್ತಕ್ಕಂಥ ದಂಗೆ ಭಾರತದಲ್ಲ ಆದ್ರೂ ಆಗ್ಬೋದು ಅಂತೇಳಿ ನೀವು ಹೇಳಿದ ಎರಡೇ ದಿನಕ್ಕೆ ಇವತ್ತು ಸುಪ್ರೀಂ ಕೋರ್ಟ್ ಮೇಲೆ ದಾಳಿ ಆಗ್ತದೆ. ಹಾಗಾದ್ರೆ ಇದಕ್ಕೆ ನೇರ ಹೊಣೆ ಯಾರು ಅಂತಕ್ಕಂಥ ಪ್ರಶ್ನೆ ಇವತ್ತು ನಾವು ಕೇಂದ್ರ ಸರ್ಕಾರ ಹಾಕ್ತಾ ಇದೀವಿ. ಇವತ್ತು ಸರ್ಕಾರ ಆಗಿರ್ಬೋದು, ಇವತ್ತು ಡೆಲ್ಲಿ ಪೊಲೀಸರಾಗ್ಬೋದು, ಅಂತ ನಾಲಾಯಕ್ ಕಿಶೋರ್ ಮೇಲೆ RSS ಮನಸ್ಥಿತಿ, ಸನಾತನ ಮನಸ್ಥಿತಿ ಹೊಂದಿರತಕ್ಕಂಥ ಆ ನಾಲಾಯಕ್ ಕಿಶೋರ್ನ ಕೂಡಲೇ ಬಂಧಿಸ್ಬೇಕು, ಸೋಮೋಟೋ ಕೇಸ್ ದಾಖಲಿಸ್ಬೇಕು, ಮಾಡಿಸಿ ಅವನಿಗೆ ಬಂಧಿಸಿ ಅವನ ಹಿನ್ನೆಲೆ ಏನಿದೆ, ಅವನ ಆಸ್ತಿ ಪಾಸ್ತಿ ಮುಟ್ಟುಗೋಲು ಹಾಕ್ಬೇಕು. ಯಾಕಂದ್ರೆ ಒಬ್ಬ ಬೂಟ್ ಎಸೆದಂತಕ್ಕಂಥ ಯಾರೋ ಅವನು ಒಬ್ಬ ನಾಲಾಯಕ ಒಬ್ಬ ವ್ಯಕ್ತಿ ಅಂತ ನಾವು ಇವತ್ತು ಹೇಳ್ತಾ ಇದೀವಿ. ಅವ ಯಾವ ಅಮಾಯಕ ವ್ಯಕ್ತಿ ಅಲ್ಲ, ಏನ್ ಸಾಲಿ ಕಲ್ಯಾರ್ದವಲ್ಲ, ಯಾವ ಕೂಲಿ ಕಾರ್ಮಿಕ ಅಲ್ಲ, ಯಾವ ಬಡ ವ್ಯಕ್ತಿ ಅಲ್ಲ. ಅವನು ಒಬ್ಬ ಕಾನೂನನ್ನ ಓದ್ಕೊಂಡು ಕಾನೂನನ್ನ ಪಾಸಾಗಿ ಇವತ್ತು ವಕಾಲತನ್ನ ಮಾಡ್ತಕ್ಕಂಥವ್ನು. ಅಂಥವನೇ ಇಂಥ ಕೆಲಸ ಮಾಡ್ತಾನಂದ್ರೆ ಅವನ ಹಿಂದೆ ಒಂದು ದೊಡ್ಡ ಸಂಚಿದೆ. ಇವತ್ತು ಸರ್ವೋಚ್ಚ ನ್ಯಾಯಾಲಯಕ್ಕೆ ದಾಳಿ ಮಾಡಿ ನೋಡ್ತಕ್ಕಂಥ ಕೆಲಸ ಇವತ್ತು ಅವನಿಂದ ಆಗಿದೆ. ಹಾಗಾಗಿ ಅವನ ಹಿಂದೆ ಇರ್ತಕ್ಕಂಥ ಎಲ್ಲ ನಾಲಾಯಕರನ್ನ ಇವತ್ತು ಬಂಧಿಸ್ಬೇಕು ಅಂತ ಮನಸ್ಥಿತಿಗಳನ್ನ ಮಟ್ಟಾಕಂತ ಕೆಲಸ ಸರ್ಕಾರ ಮಾಡ್ಬೇಕಂತೇಳಿ ನಮ್ಮೆಲ್ಲರ ಆಗ್ರಹ ಇದೆ. ಹಾಗಾಗಿ ಕಲಬುರಗಿ ನಗರದ ಜಗತ್ ವೃತ್ತದಲ್ಲಿ ಇವತ್ತೆಲ್ಲ ಪ್ರಗತಿಪರರಾಗಿರ್ಬೋದು, ನ್ಯಾಯಾಂಗದ ಮೇಲೆ ನಾವು ನಂಬಿಕೆ ಇಟ್ಟಿರ್ತಕ್ಕಂಥ ಎಲ್ಲ ಪ್ರಗತಿಪರರು ಸೇರಿ ಇವತ್ತು ಹೋರಾಟವನ್ನು ಮಾಡಿ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಎಲ್ರಿಗೂ ದಿನೇಶ್ ದೊಡ್ಡಮನಿ, ಪ್ರಗತಿಪರ ಹೋರಾಟ.